ಅಬಕಾರಿ ಇಲಾಖೆಯಿಂದ 3 ಲಕ್ಷ ಬೆಲೆ ಬಾಳುವ ಗಾಂಜಾ ವಶಪಡಿಸಿಕೊಂಡು ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಜಮಖಂಡಿ ತಾಲೂಕಿನ ಕಾಜಿ ಬೆಳಗಿ ಗ್ರಾಮದಲ್ಲಿ ರಾತ್ರಿ 9 ಗಂಟೆ ಸಮಯದಲ್ಲಿ ಜಮಖಂಡಿ ತಾಲೂಕಿನ ಕಾಜಿ ಬೆಳಗಿ ಗ್ರಾಮದ ಸಂಚು ಮಲ್ಲಪ್ಪ ಮಾಳಶೆಟ್ಟಿ ಈತನ ತೋಟದ ಮನೆಯ ಶೆಡ್ನಲ್ಲಿ ಮಾಹಿತಿ ಆಧಾರದ ಮೇಲೆ ಕಂದಾಯ ಇಲಾಖೆ ನೌಕರರ ಜೊತೆಗೂಡಿ ಅಬಕಾರಿ ದಾಳಿ ಮಾಡಿದಾಗ 29 ಪಾಲಿಥೀನ್ ಬ್ಯಾಗ್ಗಳಲ್ಲಿ ಒಟ್ಟು 30.881 ಕಿಲೋಗ್ರಾಂ ಒಣಗಿದ ಹೂ, ಎಲೆ ಬೀಜವುಳ್ಳ ಹದಭರಿತ ಗಾಂಜಾ ಇರುವುದು ಕಂಡುಬಂದಿದ್ದು, ಒಟ್ಟು ಅಂದಾಜು ಮೌಲ್ಯ 3 ಲಕ್ಷ ರೂಪಾಯಿಗಳದ್ದಾಗಿದೆ. ಎನ್ಡಿಪಿಎಸ್ ಕಾಯ್ದೆ ಸೂಕ್ತ ಕಲಂಗಳ ಅಡಿಯಲ್ಲಿ ಸಂಚು ಮಲ್ಲಪ್ಪ ಮಾಳಶೆಟ್ಟಿ ಕಾಜಿಬೆಳಗಿ ಈತನನ್ನ ಬಂಧಿಸಲಾಗಿದೆ. ಈ ಕುರಿತು ಜಮಖಂಡಿ ವಲಯ ಕಚೇರಿಯಲ್ಲಿ ಅಬಕಾರಿ ನಿರೀಕ್ಷಕರು ಆದ ಆದಿನಾಥ ನರಸಗೊಂಡ ಪ್ರಕರಣ ದಾಖಲಿಸಿದ್ದು, ತನಿಖೆ ಮುಂದುವರೆದಿರುತ್ತೆ. ಸದರಿ ದಾಳಿಯಲ್ಲಿ ಜಮಖಂಡಿ ವಲಯದ ಅಬಕಾರಿ ನಿರೀಕ್ಷಕರು ಆದ ಆದಿನಾಥ ನರಸಗೊಂಡ ಹಾಗೂ ಸಿಬ್ಬಂದಿಗಳು ಆದ ಮಹಮ್ಮದ್ ರಫೀಕ್ ಬಾಗವಾನ್, ಆನಂದವಾಗಿ ಮಹೇಶ್ ಇರಳಿ, ಹನುಮಂತ ಹಸರಡ್ಡಿ, ವಾಹನ ಚಾಲಕ ಕಿರಣ್ ಒಡೆಯರ್ ಮತ್ತು ಗೃಹ ರಕ್ಷಕ ಸಿಬ್ಬಂದಿಗಳು ಆದ ಪ್ರಕಾಶ್ ಮುಧೋಳ್ ಭಾಗಿಯಾಗಿದ್ದರು.